ಮೂಗಲ್ಲಿರೋ ಮೂಗ್ಬಟ್ಟು, ಕಿವಿಯಲ್ಲಿರೋ ಓಲೆ, ಕೈಲಿರೋ ಉಂಗುರಗಳು, ಅಂದರೆ ಅವ್ರ ಇಚ್ಛಾನುಸಾರ ಯಥಾಶಕ್ತಿ ಆ ಕೊಟ್ಟಂಥ ವಸ್ತುಗಳಿಂದ ಇವತ್ತು ಈ ದೇವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಆಗೋಕ್ಕೆ ಸಾಧ್ಯತೆ ಆಗ್ತು. ನಾವು ಅಂದ್ಕೊಂಡಂತೆ ಒಂದು ಘಟನೆ ಆದರೆ ಅಲ್ಲಿ ನಡೆದಂತೆ ಒಂದು ಘಟನೆ. ಯಾಕೆಂದರೆ ಇದೆಲ್ಲದೊಂದು ದೇವಿಯ ಒಂದು ಮಹಿಮೆ, ದೇವಿಯ ದೇವಿಯ ಒಂದು ಪವಾಡ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆ ದೇವಿಯ ಒಂದು ಎನರ್ಜಿ ಪವರ್ ಆ ವ್ಯಕ್ತಿಗೆ, ಆ ಭಕ್ತನಿಗೆ ಸಿಕ್ಕಬೇಕು. ಒಂದು ವಿಗ್ರಹ ಸಿಕ್ಕಿತ್ತು ಅಂದರೆ ನಮ್ಮ ತಂದೆಯ ಭಾಗಕ್ಕೆ ಬಂದಿದಂಥ ಒಂದು ಜಮೀನಲ್ಲಿ ನಾನು ಆಟ ಆಡುವಂಥ ಸಂದರ್ಭದಲ್ಲಿ ಒಂದು ವಿಗ್ರಹ ಸಿಕ್ಕಿತ್ತು. ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಾಮಸ್ತಾಭಿಷೇಕ ಮಹಾಮಸ್ತಾಭಿಷೇಕ ನಡೀತು.
ಸೂಪರ್. ಎಷ್ಟು ದಿನ ಆಯಿತು ಈ ಸ್ಟ್ಯಾಚ್ಯೂ ರೆಡಿ ಮಾಡಲಿಕ್ಕೆ?
ಈ ಸ್ಟ್ಯಾಚ್ಯೂ ರೆಡಿ ಮಾಡೋಕ್ಕೆ ಮೂರು ವರ್ಷಗಳ ಕಾಲ ನಿರಂತರವಾಗಿ ಪರಿಶ್ರಮ ತಗೊಂಡದ್ದು. ತಮಿಳುನಾಡು, ಕೇರಳ, ಆಂಧ್ರ, ಮಹಾರಾಷ್ಟ್ರ ಆ ಕಡೆಯಿಂದೆಲ್ಲ ಬರುವಂಥ ಭಕ್ತರುಗಳವರೇ. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವುದೇ ಸಂದರ್ಭದಲ್ಲಿ ಬಂದರೂ ದಾಸೋಹ ಮಾಡ್ತೀವಿ, ದಾಸೋಹ ಕೊಡ್ತೀವಿ.
ಹ್ಞೂ twenty four into bar seven.
sir, ಧರ್ಮ, ಜಾತಿ, ಜನಾಂಗ ಅನ್ಕೊಂಡು ಹೋಗೋಕೆ ಹೋದಾಗ ಒಂದು ಹೆಣ್ಣು ಒಂದು ಗಂಡು. ದಕ್ಷಿಣ ಏಷ್ಯಾದಲ್ಲೇ ಒಂದು ಮೊಟ್ಟ ಮೊದಲ ಬಾರಿಗೆ ನಡೀತಾರಂಥ ಒಂದು ವಿಶೇಷವಾದಂಥ ಒಂದು ಮ್ಯೂಸಿಯಂ. ಅಂದರೆ ಹೇಗೆ ಸಾಧ್ಯ ಅಂತಂದರೆ ಇದಕ್ಕೆಲ್ಲ ದೇವಿ ಮಹಿಮೆ, ಭಕ್ತರ ಒಂದು ಸಹಕಾರ.
ವೀಕ್ಷಕರೇ, ನಾನಿವತ್ತು ನಿಮ್ಮನ್ನ ಕರ್ಕೊಬಂದಿರೋದು ವಿಶ್ವದ ಅತಿ ಎತ್ತರದ ಪಂಚಲೋಹದಿಂದ ನಿರ್ಮಾಣ ಮಾಡಿದಂತಹ ಚಾಮುಂಡೇಶ್ವರಿ ವಿಗ್ರಹನ ದರ್ಶನ ಮಾಡಲಿಕ್ಕೆ. ಹೌದು, ಚಾಮುಂಡೇಶ್ವರಿ ಅಂತ ಹೇಳಿದ್ರೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ನಮ್ಮ ಪೂರ್ವಜರಿಂದ ಹಿಡಿದು ನಾವು ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಪಾಸಿಟಿವ್ ವೈಬ್ಸು, ಮನಸ್ಸಿಗೆ ನೆಮ್ಮದಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿದರೆ ನಾವು ಫಸ್ಟ್ ಮೊರೆಯೋಗೋದೇ ದೇವರು. ಚಾಮುಂಡಿ ಅಂದರೆ ಕೇಳಬೇಕಾ? ಅಮ್ಮನವರ ದರ್ಶನ ಮಾಡಿ ಇವತ್ತು ಇಲ್ಲಿನ ಇತಿಹಾಸ, ಪರಂಪರೆ, ಈ ದೇವಿ ಎಷ್ಟು ಶಕ್ತಿ ಪವರ್ಫುಲ್ ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ. ಅಷ್ಟಕ್ಕೂ ಈ ದೇವಸ್ಥಾನ ಎಲ್ಲಿ ಬರುತ್ತೆ ಗೊತ್ತಾ? ನಮ್ಮ ಕರ್ನಾಟಕದಲ್ಲೇ ಇದೆ. ಕರ್ನಾಟಕದ ನಮ್ಮ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ Gowdagere ಯಲ್ಲಿ ಪಂಚಲೋಹದಿಂದ ನಿರ್ಮಾಣ ಮಾಡಿದಂಥ ಚಾಮುಂಡೇಶ್ವರಿ ದರ್ಶನ ಮಾಡಲಿಕ್ಕೆ ಬಂದಿದ್ದೀನಿ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿರುವಂಥ ಹಲವಾರು ಸನ್ನಿಧಾನಗಳು, ಶ್ರೀ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳನ್ನ ದರ್ಶನ ಮಾಡಿಸ್ಕೊಂಡು ಬಂದಿದ್ದೀವಿ. ನೀವು ಕೂಡ ಅದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಅದೇ ರೀತಿಯಾಗಿ ನಿಮಗೆಲ್ಲ ಇವತ್ತು ಕರ್ನಾಟಕದಲ್ಲಿರುವಂಥ ಮತ್ತೊಂದು ಪುಣ್ಯಕ್ಷೇತ್ರ ದರ್ಶನ ಮಾಡಿಸ್ಲಿಕ್ಕೆ ಬಂದಿದ್ದೀನಿ. ಆ ಕ್ಷೇತ್ರ ಇರೋದು ನಮ್ಮ ಕರ್ನಾಟಕದಲ್ಲಿರುವಂಥ ಏಕೈಕ ಪಂಚಲೋಹದಿಂದ ನಿರ್ಮಾಣ ಮಾಡಿದಂಥ ಚಾಮುಂಡೇಶ್ವರಿ ವಿಗ್ರಹ. ಅದರಲ್ಲೂ ಕೂಡ ಈ ದೇವಸ್ಥಾನ ವಿಶ್ವದ ಏಕೈಕ ಅತಿ ಎತ್ತರದ ಚಾಮುಂಡೇಶ್ವರಿ ವಿಗ್ರಹ ಅಂತ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ Gowdagere ಅಂತ ಊರೆಲ್ಲ ಕೇಳಿರ್ತೀರ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವಂಥ ಒಂದು ಪುಟ್ಟ ಗ್ರಾಮ. ಅದೇ Gowdagere ಅಂತ ಹೇಳಿದ್ರೆ ನಿಮಗೆಲ್ಲ ನೆನಪಾಗೋದು ಬಸವಣ್ಣ. ಬಸವಣ್ಣ ಕೂಡ ತುಂಬ ಫೇಮಸ್ಸು. ಅದ್ರ ಜೊತೆಗೆ ಇತ್ತೀಚೆಗೆ ಫೇಮಸ್ ಆಗಿರೋವಂಥದ್ದು ಪಂಚಲೋಹದಿಂದ ನಿರ್ಮಾಣ ಮಾಡಿದಂಥ ವಿಶ್ವದ ಅತಿ ಎತ್ತರದ ಏಕೈಕ ಚಾಮುಂಡೇಶ್ವರಿ ದೇವಾಲಯಕ್ಕೆ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ Gowdagere ಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಹೇಗೆ ನಿರ್ಮಾಣ ಆಯಿತು, ಅದ್ರ ಜೊತೆಗೆ ಈ ಸ್ಥಳದ ಮಹಿಮೆ ಏನು, ಇದರ ನಿರ್ಮಾಣದ ಇಂದಿನ ಪರಿಶ್ರಮದ ಕಥೆಯನ್ನ ಇಲ್ಲಿನ ಟ್ರಸ್ಟಿಗಳನ್ನ ಕೇಳೋಣ ಬನ್ನಿ. ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರದ ಧರ್ಮದರ್ಶಿಗಳು ನಮ್ಮ ಜೊತೆ ಇದ್ದಾರೆ. ಅವರನ್ನ ಪರಿಚಯ ಮಾಡಿಕೊಂಡು ಅವ್ರ ಕತೆ ಜೊತೆಗೆ ಈ ದೇವಸ್ಥಾನ ಕಟ್ಟಲು ಅದ್ರ ಹಿಂದಿನ ಪರಿಶ್ರಮದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ.
ನಿಮ್ಮ ಪರಿಚಯನ ಮಾಡ್ಕೊಳ್ಳಿ.
ನಮ್ಮ ಹೆಸರು ಮಲ್ಲೇಶ್ ಅಂತ, ಈ ಕ್ಷೇತ್ರದ ಧರ್ಮದರ್ಶಿಗಳು.
ಓಕೆ, ಅಂದರೆ ಈ ದೇವಸ್ಥಾನ ಕಟ್ಟೋದಕ್ಕೆ ಒಂದು ಪರಿಶ್ರಮ ಇದ್ದೇ ಇರುತ್ತೆ, ಶ್ರಮ ಇರುತ್ತೆ.
ಹೌದು,
ಸಾಮಾನ್ಯವಾಗಿ ಏಕಕಾಲಕ್ಕೆ ಅದು ವಿಶ್ವದ ಅತಿ ಎತ್ತರದ ವಿಗ್ರಹವನ್ನು ಕಟ್ಟೋದಷ್ಟು ಸುಲಭದ ಮಾತಲ್ಲ. ಹೇಗಿತ್ತು
ಅಂದರೆ ಈ ವಿಗ್ರಹ ಮಾಡಬೇಕಾದ್ರೆ ತುಂಬ ಒಂದು ರೋಚಕ ಕಥೆ ಅಂತ ಹೇಳ್ಬೋದು. ಅಂದರೆ ಒಂದು ಪುಟ್ಟ ಹಳ್ಳಿ, ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಮನೆ ಕೂಡಿದಂಥ ಒಂದು ಹಳ್ಳಿ. ಹಳ್ಳೀಲಿ ಒಂದು ಈ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದರೆ ಅದು ಬರೀ ಮೂರು ವರ್ಷದಲ್ಲಿ ನಿರ್ಮಾಣ ಮಾಡಬೇಕು ಅಂದರೆ ತುಂಬ ಕಷ್ಟಕರವಾದಂಥ ಒಂದು ವಾತಾವರಣ. ಯಾಕೆಂದರೆ ಹಳ್ಳಿ ಅಂದರೆ ವ್ಯವಸಾಯನೇ ಬದುಕಿರುವಂಥ ಒಂದು ಹಳ್ಳೀಲಿ. ಆದರೆ ಇದು ಮಾಡಬೇಕು ಅಂತ ಒಂದು ಅಘೋರಿಗಳ ಒಂದು ಪ್ರೇರೇಪಣೆ ಆಯಿತು. ಅಘೋರಿಗಳ ಒಂದು ಪ್ರೇರೇಪಣೆ ಆದಮೇಲೆ ಮಾಡಲೇಬೇಕಲ್ಲಪ್ಪ ಅಂದ್ಕೊಂಡು ಇದು ಮಾಡ್ದು. ನನಗೆ ನ್ಯಾನ್ಯ ಯಾರೋ ಒಬ್ರು ಹೇಳ್ತಾಯಿದ್ರು, ಅವರು ಬಂದು ಮಾಡೋರೆ ಅಂತ ಇದು ಮಾಡಿದಾಗ ನಮ್ಮ ಬ್ಯಾಂಕಲ್ಲಿದ್ದಂಥ ಒಬ್ಬರು manager, H D F C bank manager ಒಬ್ರು ಹೇಳ್ತಾಯಿದ್ರು. ನಾನು ಬಂದೆ ಎರಡು ವರ್ಷದ ಹಿಂದೆಗಡೆ, ಎರಡು ವರ್ಷದ ಹಿಂದೆಗಡೆ ಬಂದು ನಾನು ಕೇಳೋಕ್ಕೆ ಬಂದಾಗ ನೋಡ್ತಾ ಇದ್ದೆ, ನೀವೊಂದು ಬ್ಲೂ ಪ್ರಿಂಟ್ ತೋರಿಸ್ತಾ ಇದ್ರಿ. ಬ್ಲೂ ಪ್ರಿಂಟ್ ತೋರಿಸಿದಾಗ ನಾನು ಅಂದ್ಕೊಂಡೆ, ಏನಪ್ಪ ಇಷ್ಟು ಹಳ್ಳಿ ಚಿಕ್ಕ ಹಳ್ಳಿ ಒಳಗಡೆ ಈ ಥರ ಮಾಡ್ತಾರಾ, ಓ ಏನೋ ಇವರು ಇದಕ್ಕೋಸ್ಕರ ಜನದ ನಂಬ್ಸೋಕ್ಕೋಸ್ಕರ ಹಾಕೊಂಡಿರ್ಬೋದೇನೋ ಅಂತ ಅಂದ್ಕೊಂಡೆ. ಆದರೆ ಇವಾಗ ನೋಡೋದು ನನಗೆ ಗೊತ್ತಾಗ್ತಾದೆ ಅಂತ ಹೇಳ್ತಾಯಿದ್ರು. ಅಂದರೆ ನಾವು ಅಂದ್ಕೊಂಡಂತೆ ಒಂದು ಘಟನೆ ಆದರೆ ಅಲ್ಲಿ ನಡೆದಂತೆ ಒಂದು ಘಟನೆ. ಯಾಕೆಂದರೆ ಇದೆಲ್ಲದೊಂದು ದೇವಿಯ ಒಂದು ಮಹಿಮೆ, ದೇವಿಯ ದೇವಿಯ ಒಂದು ಪವಾಡ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮ್ಮಲ್ಲಿ ಇದ್ದಂಥ ಬಡ್ಜೆಟು ಅಷ್ಟಿರಲಿಲ್ಲ, ನಾವು ಆಗ್ತದೆ ಅಂತ ಅಷ್ಟು ಅಂದ್ಕೊಂಡಿರಲಿಲ್ಲ. ಅಂದರೆ ದೊಡ್ಡ ಮಟ್ಟದ ಒಂದು ಬಡ್ಜೆಟ್ ಆಗ್ತದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಯಾರದೇ ಒಂದು ಫಂಡ್ ಆಗ್ಬೋದು, ಯಾರೋ ಒಬ್ಬರು ರಾಜಕೀಯ ವ್ಯಕ್ತಿಗಳು ಕೊಟ್ಟರು ಅಂತ ಅನ್ಬೋದು, ಯಾವುದೋ ಸರ್ಕಾರದ ಫಂಡ್ ಬತ್ತು ಅಂತ ಅನ್ಬೋದು, ಯಾವುದೂ ಇಲ್ಲ. ಇದು ಭಕ್ತರ ಮನೆಯಲ್ಲಿ ಬೇಡವಾದ ಹಿತ್ತಾಳೆ ಮತ್ತು ತಾಮ್ರದ ವಸ್ತುಗಳು ಅವರ ಧರಿಸ್ತಿದ್ದಂಥ ಆಭರಣಗಳು. ಅಂದರೆ ಎಷ್ಟೋ ಜನ ಹರಕೆ ಮಾಡ್ಕೊಂಡು ಕ್ಷೇತ್ರದಲ್ಲಿ ನಾನು ಹರಕೆ, ನನಗೆ ಒಳ್ಳೇದಾದರೆ ನನ್ನ ಕೈಲಿರೋ ಕಾಲು ಚೈನ್ ಹಾಕ್ತೀನಿ, ಕಿವಿಲಿರೋ ಮೂಗ್ಬೊಟ್ಟು, ಮೂಗಲ್ಲಿರೋ ಮೂಗ್ಬೊಟ್ಟು, ಕಿವಿಲಿರೋ ಓಲೆ, ಕೈಲಿರೋ ಉಂಗುರಗಳು, ಅಂದರೆ ಅವ್ರ ಇಚ್ಛಾನುಸಾರ ಯಥಾಶಕ್ತಿ ಆ ಕೊಟ್ಟಂಥ ವಸ್ತುಗಳಿಂದ ಇವತ್ತು ಈ ದೇವಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಆಗೋಕ್ಕೆ ಸಾಧ್ಯತೆ ಆಗ್ತು. ಅದೇನಪ್ಪ ಆಗ್ತು ಅಂದರೆ ಕೋವಿಡ್ ಬಂದ್ಬಿಡ್ತು. ಅದೇ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೋವಿಡ್ ಬಂತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಏನಾಗ್ತು ಅಂದರೆ ನಮಗೆ ಕೈ ಹಾಕ್ಬಿಟ್ಟಿವಿ, ಈ ಕಡೆ ಮಾಡೋಕ್ಕಾಗ್ತಾಯಿಲ್ಲ, ಕೆಲಸಗಾರರು ಬಂದವರೇ, ನಮ್ಗೆ ಆ ಕಡೆಯಿಂದ ಪೊಲೀಸ್ನವ್ರು ನೀವು ಕೆಲಸ ಮಾಡಿಸ್ಬಾರ್ದು ಅಂತಂದ್ಬಿಟ್ಟು ನಮಗೆ ನೋಟಿಸ್ ಕೊಡ್ತಾವ್ರೆ, ಇಲ್ಲಿ ಕೆಲಸದವ್ರು ಬಂದು ನಾವೇನು ಮಾಡೋದು ಅಂತಾರೆ. ಆದರೂ ಹಂಗೋ ಹಿಂಗೋ ಹಂಗೋ ಹಿಂಗೋ ಏನೋ ಮಾಡಿ ಕೋವಿಡು ನಿರ್ ನಿರ್ಣಯ ಆಯಿತು. ಆದರೂ ಆ ಸಂದರ್ಭದಲ್ಲೇ ಒಂದು ಕಡೆ ಆಕ್ಸಿಜನ್ ಸಿಗ್ತಾಯಿಲ್ಲ, ಒಂದು ಕಡೆ ಗ್ಯಾಸ್ ಸಿಗ್ತಾಯಿಲ್ಲ, ಒಂದು ಕಡೆ ಕೋವಿಡ್ ಟೈಮಲ್ಲಿ ತಿನ್ನೋಕ್ಕೆ ಆಹಾರ ಇಲ್ಲ. ಆದ್ರೂ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಪವಾಡ ಅಂತ ಹೇಳ್ಬೋದು. ಆದರೆ ಪರಿಪೂರ್ಣಗೆ ಅದು ಹಂಗೋ ಹಿಂಗೋ ಹಂಗೋ ಹಿಂಗೋ ಆಮೆಗತಿಲಿ ಮೂರು ವರ್ಷದಲ್ಲಿ ಮುಕ್ತಾಯ ಆಯಿತು. ಆಗಸ್ಟ್ ಇಪ್ಪ ಆಗಸ್ಟ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಕೊನೆಗೆ ಲೋಕಾರ್ಪಣೆಯೂ ಆಗೋಯಿತು. ಆ ದೇವಿಯ ಒಂದು ಮಹಿಮೆ.
ವಾವ್, ಸೂಪರ್. ಅಂದ್ರೆ ಈ ಜಮೀನೆಲ್ಲ ಎಷ್ಟು ಎಕರೆಲಿದೆ?
ಇದು ಒಂದು ಮೂರು ಎಕರೆ ಜಮೀನು ಇರುವಂಥದ್ದು.
ಹ್ಮ್.
ಮೂರು ಎಕರೆ ಜಮೀನು ಅಂದರೆ ಇದು ನಮ್ಮ ತಾತನ ಪಿತ್ರಾರ್ಜಿತ ಆಸ್ತಿ.
ಓ, ನಿಮ್ಮ ಸ್ವಂತ ಜಮೀನಲ್ಲಿ?
ಸ್ವಂತ ಜಮೀನು ಸ್ವಂತ ಜಮೀನಲ್ಲಿ ತಾತನ ಪಿತ್ರಾರ್ಜಿತ ಆಗಿ ಆಸ್ತಿ ಆಗಿರೋದ್ರಿಂದ ಆ ಜಮೀನಲ್ಲೇ ಒಂದು ಈ ಒಂದು ವಿಗ್ರಹ ಸಿಕ್ಕಿತ್ತು. ಅಂದರೆ ನಮ್ಮ ತಂದೆಯ ಭಾಗಕ್ಕೆ ಬಂದಿದ್ದಂಥ ಒಂದು ಜಮೀನಲ್ಲಿ ನಾನು ಆಟ ಆಡುವಂಥ ಸಂದರ್ಭದಲ್ಲಿ ಒಂದು ವಿಗ್ರಹ ಸಿಕ್ಕಿತ್ತು. ಆ ವಿಗ್ರಹ ಭೀಮನ ಅಮಾವಾಸ್ಯೆಯಲ್ಲಿ ಒಂದೇ ಒಂದಿನ ಹನ್ನೆರಡು ಗಂಟೆಗಳ ಕಾಲ ಮಾತ್ರ ಅದು ಓಪನ್ ಮಾಡಲಿಕ್ಕೆ ಸಾಧ್ಯ. ಹನ್ನೆರಡು ಗಂಟೆ ಅಂದರೆ ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಗಿಂತ ಅದು ಓಪನ್ ಮಾಡ್ತೀವಿ, ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಕೊಡ್ತೀವಿ. ಅದು ಬಿಟ್ಟು ಆ ಸಂದರ್ಭದಲ್ಲಿ ಆಟ ಆಡ್ತಾ ಇರೋ ಸಂದರ್ಭದಲ್ಲಿ ಸಿಕ್ಕಿದ ಮೇಲೆ ಆ ದೇವಿಯ ಒಂದು ಮೂರ್ತಿಯ ಒಂದು ಮಡಗಿ ಬಂದಂಥ ಭಕ್ತರಿಗೆ ಒಳಿತಾಗುವಂಥ ಸಂದರ್ಭ ಆಯಿತು. ಅನಂತರ ದಿನೇ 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 ಅಭಿವೃದ್ಧಿ ಆಯಿತು. ಎರಡು ಸಾವಿರದ ಹತ್ತನೇ ಇಸ್ವಿಲಿ ಇದೊಂದು ತಿಪ್ಪೆಗುಂಡಿ, ಏಕ ಇದೊಂದು ತಿಪ್ಪೆಗುಂಡಿ. ಆ ಬಂದರೆ ಈ ಟೈಮಲ್ಲಿ ಬಂದರೆ ಕುಂತ್ಕೊಂಡು ಒಡ್ಡಾಡೋಕ್ಕಾಗ್ತಿಲ್ಲ, ಕಾಲು ಮಡಗಕ್ಕೆ ಜಾಗ ಆಗ್ತಿಲ್ಲ, ಜಿರಿ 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 ಅನ್ನೋದು, ಅಂದರೆ ಜೋಬ್ಳು ನೀರೆಲ್ಲ ಒಡ್ಡಾಡೋದು, ತಿಪ್ಪೆಲಿ ಬರುವಂಥ ಸ್ಮೆಲ್ ಬರುವಂಥದ್ದು. ಆದರೆ ಇವತ್ತು ಈ ಮಟ್ಟದಲ್ಲಿ ಆಗೋದಂದರೆ ಆ ದೇವಿ ಒಂದು ಪವಾಡ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಅದ್ರ ಜೊತೆಗೆ ನಿಮ್ಮ ಶ್ರಮನೂ ಇದೆ.
ಶ್ರಮನೂ ಐತೆ, ಅದಕ್ಕೆ ದೇವಿ ಒಂದು ಆಶೀರ್ವಾದ ಮುಖ್ಯವಾಗಿರ್ತದೆ. ದೇವಿ ಆಶೀರ್ವಾದ ಕೊಟ್ಟರೆ ಯಾವುದೇ ಶ್ರಮ ಮಾಡ್ಬೋದು, ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯ ಅಂದ್ಕೊಂಡು ಮಾಡ್ಕೋಗುವಂಥದ್ದು.
ಯಾವೆಲ್ಲ ವಿಶೇಷ ಸಂದರ್ಭದಲ್ಲಿ ಇಲ್ಲಿ ಸನ್ನಿಧಾನದಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ನಡೆಯುತ್ತೆ?
ಇಲ್ಲಿ ವಿಶೇಷಗಳಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿಲಿ ವಿಶೇಷ ಪೂಜೆಗಳು ನಡೀತವೆ. ಮತ್ತು ಜಾತ್ರೆ ಸಂದರ್ಭ ಅಂತಂದರೆ ಭೀಮನ ಅಮಾವಾಸ್ಯೆ ಬಹಳ ಮುಖ್ಯ.
ಹ್ಮ್.
ಭೀಮನ ಅಮಾವಾಸ್ಯೆ ಬಹಳ ಮುಖ್ಯ ಅಂತಂದರೆ ಅವತ್ತು ಆ ದೇವಿಯ ಮೂರ್ತಿ ನೋಡಲಿಕ್ಕೇ ಸಾವಿರಾರು ಜನ ಬರ್ತಾರೆ. ಅಂದರೆ ಯಾವುದೇ ಜಾತಿ ಧರ್ಮ ಏನೂ ಇಲ್ಲದೇ ಹೊರತುಪಡಿಸಿ ಆ ದೇವಿಗೆ ಅಭಿಷೇಕ ಮಾಡೋಕ್ಕೆ ಬಿಡ್ತೀವಿ. ಅಂದರೆ ಆ ಸಿಕ್ಕಿರೋ ಮೂರ್ತಿಗೆ ಅಭಿಷೇಕ ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ಮಧ್ಯರಾತ್ರಿ ಎರಡರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಆ ಸಂದರ್ಭದಲ್ಲಿ ತುಂಬ ಜನ ಇರ್ತಾರೆ. ಮತ್ತು ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆಯಲ್ಲಿ, ಕಾರ್ತಿಕ ಮಾಸದ ಕೊನೆಯ ಅಮಾವಾಸ್ಯೆ ಇರ್ತದೆ, ಅವತ್ತು ಲಕ್ಷ ದೀಪೋತ್ಸವ ಇರ್ತದೆ. ಅಲ್ಲಿ ಇರುವಂಥ ವಿಶೇಷತೆಗಳು.
ವಿಶೇಷವಾಗಿ ಹೋಮ ಹವನ ಏನಾದ್ರೂ ಮಾಡ್ತೀರಾ ಇದೆ ಸನ್ನಿಧಾನದಲ್ಲಿ?
ಇಲ್ಲಿ ಸನ್ನಿಧಾನದಲ್ಲಿ ಏನಪ್ಪ ಅಂತಂದರೆ ವರ್ಷ ಒಂದೊಂದು ಒಂದೊಂದು ಕಾರ್ಯಕ್ರಮ, ಭೀಮನ ಅಮಾವಾಸ್ಯೆಯಲ್ಲಿ ವರ್ಷ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಆದರೆ ಏನು ಕಾರ್ಯಕ್ರಮ ಮಾಡ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ, ಕೊನೆ ಅಂತಿಮದಲ್ಲಿ ಗೊತ್ತಾಗ್ತದೆ.
ಓಕೆ.
ಅದೆಲ್ಲ ದೇವಿಯ ಒಂದು ಪ್ರೇರೇಪಣೆ ಆಗ್ತದೆ. ಆ ದೇವಿಯ ಒಂದು ಪ್ರೇರೇಪಣೆಯ ಪ್ರಕಾರ ಕೊನೆಯ ಅಂತಿಮದಲ್ಲಿ ಏನು ಮಾಡ್ಬೇಕು, ಎತ್ತು ಮಾಡಬೇಕು ಅಂತ ಯಾರೂ ನಿರೀಕ್ಷೆನೇ ಅನ್ಕೊಂಡಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೇವಿ ಮೂರ್ತಿನೇ ಪ್ರತಿಷ್ಠೆ ಆಗೋಯ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಾಮಸ್ತಾಭಿಷೇಕ ನಡೀತು. ನಮ್ಮಲ್ಲಿ ಜೈನ ಧರ್ಮದಲ್ಲಿ ನೋಡಿ ಮಹಾಮಸ್ತಾಭಿಷೇಕನ, ಆ ಜೈನ ಧರ್ಮದಲ್ಲಿ ಬಿಟ್ಟರೆ ಇಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಸನಾತನ ಧರ್ಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಾಮಸ್ತಾಭಿಷೇಕ ಮಹಾಮಸ್ತಾಭಿಷೇಕ ನಡೀತು.
ಹೌದು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶತಚಂಡಿಕ ಮಹಾಯಾಗ ನಡೀತು.
ಹ್ಮ್.
ಏಳು ದಿನ ಕಾಲ ಕಾಲ ಶತಚಂಡಿಕ ಮಹಾಯಾಗ ನಡೀತು. ಅದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಾಯಿತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನು ನಡೀತದೆ ಅಂತ ಗೊತ್ತಿಲ್ಲ ಇನ್ನು. ಆ ದೇವಿ ಒಂದು ಪ್ರೇರೇಪಣೆ.
ಹೌದು. ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ರಾಮನಗರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ? ಇಲ್ಲಿ ಬಸ್ನ ವ್ಯವಸ್ಥೆ ಹೇಗಿದೆ?
ರಾಮನಗರ ರಾಮನಗರ ಅಲ್ಲ, ಬೆಂಗಳೂರು ಚನ್ನಪಟ್ಟಣದಿಂದ ಬರಬೇಕು. ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರ್ ಬರಬೇಕು.
ಹ್ಮ್ ಹ್ಮ್.
ಚನ್ ಹೋಗೋ ಅವಶ್ಯಕತೆ ಇಲ್ಲ.
ರಾಮನಗರಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ.
ಬೆಂಗಳೂರಿಂದ ಬರ್ಬೇಕಾದ್ರೆ ಚನ್ನಪಟ್ಟಣ ಇಳಿಬೇಕು.
ಹ್ಮ್.
ಚನ್ನಪಟ್ಟಣ ಬೆಂಗಳೂರು ಮೈಸೂರು ಮಾರ್ಗವಾಗಿ ಚನ್ನಪಟ್ಟಣ ಇಳಿದು ಚನ್ನಪಟ್ಟಣದಿಂದ ಹದಿನೈದು ಕಿಲೋಮೀಟ್ರ್ ಬರಬೇಕು. ಮೈಸೂರಿಂದ ಏನಾರು ಬರಬೇಕಾದ್ರೆ ಮೈಸೂರು ಮತ್ತು ತುಮಕೂರು ಮಾರ್ಗವಾಗಿ ಬಸ್ಸಲ್ಲಿ ಬಂದರೆ ಮಲ್ಲನಕುಪ್ಪೆ ಗೇಟ್ ಅಂತ ಬರ್ತದೆ, ಅಲ್ಲಿ ಇಳಿದು ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಬರಬೇಕು. ತುಮಕೂರು ಉತ್ತರ ಕರ್ನಾಟಕ ಆ ಕಡೆ ಬರ್ತೀವಿ ಅಂತಂದರೆ ತುಮಕೂರಿಂದ ಮೈಸೂರು ಬಸ್ ಹತ್ತಬೇಕು, ತಿರ್ಗಿ ಮತ್ತೆ ಮಲ್ಲನಕುಪ್ಪೆ ಗೇಟು, ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ Gowdagere.
ಓಕೆ, ಯಾವೆಲ್ಲ ಭಾಗದಿಂದ ಭಕ್ತಾದಿಗಳು ಈ ಸನ್ನಿಧಾನಕ್ಕೆ ಬಂದಿದ್ದಾರೆ?
ಈ ಸನ್ನಿಧಾನಕ್ಕೆ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯದಲ್ಲೂ ಭಕ್ತರುಗಳವರೇ, ವಿದೇಶದಲ್ಲೂ ಸುಧಾ ಭಕ್ತರುಗಳವರೇ.
ಹ್ಮ್. ಹ್ಮ್.
ಅಂದರೆ ಒಂದು ವಿಶ್ವವಿಖ್ಯಾತಿ ಪಂಚಲೋಹದ ಚಾಮುಂಡೇಶ್ವರಿ ಮೂರ್ತಿ ಅಂತ ಹೆಗ್ಗಳಿಕೆಗೆ ಪಾತ್ರ ಆಗಿರೋದ್ರಿಂದ ಹೊರದೇಶದಲ್ಲೂ ಬ ಈ ಕ್ಷೇತ್ರದಂಥ ಭಕ್ತರುಗಳವರೇ. ಅವರು ಪ್ರತಿ ಜಾತ್ರೆ ಸಂದರ್ಭದಲ್ಲಿ ಬರ್ತಾರೆ. ಈ ಕ್ಷೇತ್ರಕ್ಕೆ ರಷ್ಯಾದಿಂದ ಬಂದು ವಿಗ್ರಹ ನೋಡೋಕ್ಕೆ ಅಂದ್ಕೊಂಡು ವಿದೇಶಿಗರು ಕೈ ಸೆಳೆಯುವಂಥ ಮನಸ್ಸೆಳೆಸುವಂಥ ಒಂದು ಸಂದರ್ಭ ಆಗ್ತಾರಂಥದ್ದು. ತಮಿಳ್ನಾಡು, ಕೇರಳ, ಆಂಧ್ರ, ಮಹಾರಾಷ್ಟ್ರ ಆ ಕಡೆಯಿಂದೆಲ್ಲ ಬರುವಂಥ ಭಕ್ತರುಗಳವರೇ.
ಬೇರೆ ಭಾಗದಿಂದ ಬಂದಂತ ಭಕ್ತಾದಿಗಳು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆಯಾ?
ಹಾಂ, ಉಳ್ಕೊಳ್ಳೋ ವ್ಯವಸ್ಥೆನೂ ಉಂಟು.
ಹೇಗೆ, ಏನು? ಹ್ಮ್.
ಮತ್ತು ಈ ಕ್ಷೇತ್ರದ ಮತ್ತೊಂದು ಮಹಿಮೆ ಏನಪ್ಪ ಅಂತಂದರೆ, ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯಾವುದೇ ಸಂದರ್ಭದಲ್ಲಿ ಬಂದರೂ ದಾಸೋಹ ಮಾಡ್ತೀವಿ, ದಾಸೋಹ ಕೊಡ್ತೀವಿ.
ಹ್ಮ್. ಓ, twenty four into bar seven.
ಸ ದಾಸೋಹ ನಡೀತದೆ.
ಕೆಲವೊಂದು ದೇವಾಲಯಗಳಲ್ಲಿ ನಾವು ನೋಡ್ತೀವಿ, ಸನ್ನಿಧಾನಕ್ಕೆ ಹೋದಾಗ ಸೀಮಿತ ಅವಧಿ ಇರುತ್ತೆ, ಇಂತಿಷ್ಟೇ ಸಮಯದಲ್ಲಿ ದಾಸೋಹದ ವ್ಯವಸ್ಥೆ ಇರುತ್ತೆ. ನೀವೇನು ಗುರುಗಳೇ, ಇಡೀ ದಿನ ದಾಸೋಹದ ವ್ಯವಸ್ಥೆ ಹೇಗೆ, ಇದೆಲ್ಲ ಹೇಗೆ ಸಾಧ್ಯ?
ಅಂದರೆ ಹೇಗೆ ಸಾಧ್ಯ ಅಂತಂದರೆ ಇದಕ್ಕೆಲ್ಲ ದೇವಿ ಮಹಿಮೆ, ಭಕ್ತರ ಒಂದು ಸಹಕಾರ. ಈ ಮನುಷ್ಯ ಹುಟ್ಟಿದ ಮೇಲೆ ತಿನ್ನೋದೊಂದು ತುತ್ತು ಅನ್ನಕ್ಕೋಸ್ಕರ ನಾವು ಇಷ್ಟೆಲ್ಲ ಶ್ರಮ ಪಡ್ತೀವಿ. ದೇವರು, ದೈವ, ನನ್ನ ಕೆಲಸ, ನನ್ನ ಹಣ, ಆಸ್ತಿ ಅಂತೆಲ್ಲ ಮಾಡೋದೇ ಒಂದು ತುತ್ತು ಅನ್ನಕ್ಕೋಸ್ಕರನೇ. ನಮ್ಗೆ ಅನ್ನನೇ ಮೇಯ್ನ್ ಮಹಾ ಮುಖ್ಯವಾಗಿರ್ಬೇಕಾದ್ರೆ, ಅನ್ನನೇ ನಾವು ಬಹಳ ಒಂದು ಸಂದರ್ಭ ಆಗಿರ್ಬೇಕಾದ್ರೆ ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡಬೇಕು. ಹಸಿದೆ ಬಂದವನಿಗೆ ಅನ್ನ ಹಾಕಿದ್ರೆ ಮನಸ್ಥಿತಿ ತೃಪ್ತಿ ಆಗ್ತದೆ. ಮನಸ್ಥಿತಿ ತೃಪ್ತಿ ಆಗೋದಕ್ಕೆ ಅವ್ನಿಗೆ ಎಲ್ಲೋ ಒಂದು ಕ್ಷೇತ್ರಕ್ಕೆ ಹೋದ ತಕ್ಷಣ ಆ ಎನರ್ಜಿ ಪವರು ಎಲ್ಲೋ ಒಂದು ಪವರಿಂದ ಅಯ್ಯೋ ಅಂತ ಉಸಿರು ಬಿಟ್ಟು ಸಮಾಧಾನ ಪಟ್ಟಾಗ ಆ ಸಮಾಧಾನ ತೃಪ್ತಿಯಿಂದ ಅವನಲ್ಲಿರೋ ಕಷ್ಟ ಕಾರ್ಪಣ್ಯಗಳು ನೀಗೋಗಿರ್ತವೆ. ಎಲ್ಲೋ ನಾವು ಸೈ ಸಮಯ ಸೈಮೋನ್ಗೆ ಹೋದಾಗ ಆ ಸಮಯ ನಿಗದಿ ಪಡೆದಂಥ ಒಂದು ಸಮಯ ಮಾಡೋಕ್ಕೆ ಹೋದಾಗ ಈಗ ಒಂದು ಎಂಟರಿಂದ ಹತ್ತು ಗಂಟೆ ಅಂದ್ಕೊಂಡಿರ್ತೀವಿ ತಿಂಡಿ ಕೊಡೋಕ್ಕೆ, ಊಟ ಕೊಡೋಕ್ಕೆ ಹನ್ನೆರಡರಿಂದ ಎರಡೂವರೆ ಅಂತ ಅಂದ್ಕೊಂಡಿರ್ತೀವಿ. ಆ ಸಂದರ್ಭದಾಗ ಮಧ್ಯ ಸಂದರ್ಭದಲ್ಲಿ ಬಂದಾಗ ಅಯ್ಯೋ ನನಗೆ ಊಟ ಸಿಕ್ಲಿವಲ್ಲಪ್ಪ, ಅಷ್ಟೊತ್ತಿಗಿಂಟು ಕಾಯ್ಬೇಕಲ್ಲಪ್ಪ ಅನ್ನೋಂಥ ಸಂದರ್ಭ. ಆದರೆ ಕಾಯೋದೇ ಬೇಡ, ನಾವು ತಿನ್ನೋದೇ ಊಟಕ್ಕೋಸ್ಕರ, ನಾವು ಬದುಕಿರೋದೇ ಒಂದು ತುತ್ತು ಅನ್ನಕ್ಕೋಸ್ಕರ, ಅದಕ್ಕೆ ಯಾಕೆ ನಾವು ಸಮಯ ಮಾಡಬೇಕು ಅಂತ ಯಾವಾಗಲೂ ನಾವು ದಾಸೋಹ ಮಾಡುವಂಥ, ಪ್ರಸಾದ ಮಾಡುವಂಥ ವ್ಯವಸ್ಥೆ ಮಾಡಿರೋದು.
ಅದ್ಭುತ ಕಾನ್ಸೆಪ್ಟ್. ಅದ್ರ ಜೊತೆಗೆ ಪಂಚಲೋಹದ ವಿಶೇಷತೆ ಏನಂದ್ರೆ, ಪಂಚಲೋಹದ ಚಾಮುಂಡೇಶ್ವರಿ ವಿಗ್ರಹದ ವಿಶೇಷತೆ ಏನು ಅಂತ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಅಂದರೆ ನನಗೆ ಗೊತ್ತಿದ್ದಂಥ ಮಾಹಿತಿ ಪ್ರಕಾರ ಪಂಚಲೋಹದಲ್ಲಿ ಅಘೋರಿಗಳು ಹೇಳಿದಂಥ ಒಂದು ಪ್ರಕಾರದಲ್ಲಿ ಹೋದರೆ ನಮ್ಮಲ್ಲಿ ಅವ್ರು ಹೇಳೋದೇನು ಅಂತಂದರೆ ಪಂಚಭೂತಗಳು ಈ ಪ್ರಪಂಚಕ್ಕೆ ಮುಖ್ಯ.
ಹೌದು
ಅದರಲ್ಲಿ ಒಂದು ಕಾರ್ಯನಿರ್ವಹಿಸಿದ ತಪ್ಪೋಗ್ಬಿಟ್ರೆ ಈ ಭೂಮಂಡಲನೇ ಅಲ್ಲೋಲ ಕಲ್ಲೋಲ ಆಗಿರ್ತದೆ. ಅದೇ ರೀತಿ ಪಂಚಭೂತಗಳಲ್ಲಿ ವಾಸವಾಗಿರುವಂಥನು ಈ ಪಂಚೇಂದ್ರಿಯಗಳಲ್ಲಿ ಒತ್ತಿರೋನು, ಕಣ್ಣು ಮೂಗು ಬಾಯಿ ಅಂದ್ಕೊಂಡು ಆ ಮನುಷ್ಯನಿಗೆ ಪಂಚೇಂದ್ರಿಯಗಳು ಒಂದು ವಸ್ತು ಇಲ್ಲ ಅಂತಂದರೆ ಅಂಗವಿಕಲ ಅಂತ ನಾವು ನಿರ್ಣಯ ಮಾಡ್ತೀವಿ.
ಹೌದು.
ಅದೇ ರೀತಿ ಪಂಚಲೋಹಗಳಲ್ಲಿ ನಾವು ಮಾಡಿದ್ರೆ ಈ ಮನುಷ್ಯನಿಗೆ ಒಂದು ಎನರ್ಜಿ ಪವರ್, ಅವನು ಯಾವುದೇ ಒಂದು ರೀತಿಯಂಥ ದುಷ್ಟಚಟಗಳೆಲ್ಲ ಆಗ್ಬೋದು, ದುಷ್ಟಶಕ್ತಿಗಳ ಒಂದು ಕಾಟ ಆಗ್ಬೋದು, ಮತ್ತು ಯಾವುದೇ ಒಂದು ಕೆಟ್ಟ ಘಟನೆಗಳಾಗ್ಬೋದು, ಅವ್ನಿಗೆ ಒಳ್ಳೇದು ಆಗಬೇಕು ಅನ್ನೋ ಸಂದರ್ಭ ಇದ್ದರೆ ಆ ದೇವಿಯ ಮೂರ್ತಿ ಹತ್ರ ಬಂದು ತಾಯಿ ಅಂತಕೊಂಡು ಹೋಗಿ ಶರಣು ಅನ್ಕೋ ಹೋದರೆ ಆ ದೇವಿ ಆಶೀರ್ವಾದ ಸಿಗ್ತದೆ, ಆ ಎನರ್ಜಿ ಪವರ್ ನಮಗೆ ಸಿಗ್ತದೆ ಅಂತ ಅಘೋರಿಗಳು ಹೇಳಿದಂಥ ಒಂದು ವಾಕ್ಯ ಇದು.
ಓಕೆ, ಬನ್ನಿ ಅಮ್ಮನವರ ದರ್ಶನ ಮಾಡ್ಕೊಂಡು ಮಾತಾಡೋಣ. ಅದ್ರ ಜೊತೆಗೆ ಈ ರೀತಿಯಾಗಿ ಇದೇ ರೀತಿಯಾಗಿ ವಿಗ್ರಹ ಮೂಡ್ ಬರ್ಬೇಕು ಅನ್ನೋದು ನಿಮ್ಮ ಕಾನ್ಸೆಪ್ಟಾ?
ಅಲ್ಲ, ನಾವು ಅನ್ಕೊಂಡಿದ್ದಂಥ ಅನ್ ಮೂರ್ತಿಗೂ ಇಲ್ಲಿರುವಂಥ ಮೂರ್ತಿಗೂ ನಾವು ಭಾಳ ಭಾಳ ಬದಲಾವಣೆ ಇತ್ತು. ನಾವು ಮೊದಲು ಫೈಬರಲ್ಲಿ ಕ್ಲೈ ಮಾಡ್ಲು, ಅಂದರೆ ಮಣ್ಣಲ್ಲಿ ನಿರ್ಮಾಣ ಮಾಡ್ದು, ಮಣ್ಣಲ್ಲಿ ನಿರ್ಮಾಣ ಮಾಡಾದಮೇಲೆ ಕ್ಲೈ ಮಾಡ್ಲು ಅಂದರೆ ಫೈಬರ್ ಆಯಿತು. ಫೈಬರ್ ಆದಮೇಲೆ ಪಂಚಲೋಹ ಆದಂಥ ಸಂದರ್ಭ ಆಯಿತು. ಈ ಪಂಚಲೋಹ ಆಗ್ಬೇಕಾದ್ರೆ ಮುಖನೇ ಒಂಥರ ಬಂದಿತ್ತು ಅದರಲ್ಲಿ ಫೈಬರಲ್ಲಿ. ಆ ಫೈಬರಲ್ಲಿ ಮುಖ ಬೇಕಾದ್ರೆ ಹತ್ರ ನಮ್ಮ ಹತ್ರ ಇವಾಗಲೂ ಫೋಟೋ ಐತೆ. ಅದಾದಮೇಲೆ ಈ ಥರ ಮುಖ ಬರ್ತು. ಅಂದರೆ ಒಂದು ಸೌಮ್ಯ ರೂಪಿನ, ಏಕೆ ಚಾಮುಂಡಿ ಅಂದರೆ ರುದ್ರ ರೂಪ ಅಂದ್ಬಿಡ್ತಾರೆ, ಒಂಥರ ನಾವು ಘೋರ ರೂಪ ತೋರಿಸುವಂಥ ಪರಿಸ್ಥಿತಿ ಆಗ್ತದೆ.
ಹೌದು.
ಆದರೆ ಇಲ್ಲಿ ಹಂಗಲ್ಲ, ಸೌಮ್ಯ ರೂಪು ನಿಂತಿರೋ ಭಂಗಿಲಿರುವಂಥವಳು, ಒಂದು ನಿರಾಜಮಾನವಾಗಿ ಓಪನ್ ಪ್ಲೇಸು, ಯಾವುದೇ ರೀತಿಯಾದಂಥ ಒಂದು ದೇವಾಲಯ ಇಲ್ಲ, ಏನೂ ಇಲ್ಲ. ಅವಳಿಗೆ ಹೆಂಗಿರ್ಬೇಕು ಹಂಗೆ ರೀತಿ ಬಂದು ಬ ಯಾವುದೇ ಸ ಜಾತಿ ಧರ್ಮ ಮತ ಪಂಥಗಳಿಲ್ದೇ ಪ್ರತಿಯೊಬ್ಬರಿಗೂ ಬಂದು ಪಾದ ಮುಟ್ಬೋದು. ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡುವಂಥದ್ದು, ಆಶೀರ್ವಾದ ತಗೊಳ್ಳುವಂಥದ್ದು ಉದ್ದೇಶ ಐತೆ.
ಓಕೆ, ಅಂದ್ರೆ ಚಾಮುಂಡಿ ದರ್ಶನ ಮಾಡ್ಬೇಕು ಅಂದ್ರೆ ಇಲ್ಲಿ ಒಂದು ಚಾಮುಂಡಿ ವಿಗ್ರಹನ ತಂದಿದ್ದೀರಾ? ಎಲ್ಲಿ ತಗೊಬಂದು ಪ್ರತಿಷ್ಠಾಪನೆ ಮಾಡಿದ್ದು?
ಏನಪ್ಪ ಇದು ಅಂತಂದರೆ, ಇದು ಏನಪ್ಪ ಅಂದರೆ ಇದು ಅರ್ಧನಾರೇಶ್ವರ
ಓ, ಚಾಮುಂಡಿ ಎಲ್ಲ.
ಚಾಮುಂಡಿ ಅಲ್ಲ, ಇದು ಅರ್ಧನಾರೇಶ್ವರ.
ಓಕೆ.
ಅರ್ಧನಾರೇಶ್ವರ ಅಂತಂದರೆ ಯಾಕೆಂದರೆ ನಮ್ಮಲ್ಲಿ ಧರ್ಮ, ಜಾತಿ, ಜನಾಂಗ ಅನ್ಕೊಂಡು ಹೋಗೋಕೆ ಹೋದಾಗ ಒಂದು ಹೆಣ್ಣು ಒಂದು ಗಂಡು, ಹೆಣ್ಣು ಗಂಡು ಒಂದು ಎರಡೇ ನಮ್ಮಲ್ಲಿ ಮುಖ್ಯವಾಗಿರೋಂಥದ್ದು. ಅಂದರೆ ನಮ್ಮಲ್ಲಿ ಏನೇ ಬಂದರೂ ಅರ್ಧ ಶಿವ ಮತ್ತು ಅರ್ಧ ಪಾರ್ವತಿ.
ಓಕೆ.
ಅಂದರೆ ಪ್ರತಿಯೊಬ್ಬರು ಭಕ್ತರಿಗೂ ನಾನು ಯಾವ ಧರ್ಮ ಅನ್ನೋದಕ್ಕಿಂತ, ನಾನು ಯಾವ ಜಾತಿ ಅನ್ನೋದಕ್ಕಿಂತ ನಾವಿಬ್ಬರು ಇರೋದೇ ನಮ್ಮಲ್ಲಿ ಎರಡೇ ಜಾತಿ, ಒಂದು ಹೆಣ್ಣು ಒಂದು ಗಂಡು. ಮೊದಲನೇ ತಾಯಿ ಒಂದು ದರ್ಶನ ಮಾಡಬೇಕಾದ್ರೆ ನಮ್ಗೆ ಈ ಥರ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅರ್ಧನಾರೇಶ್ವರನ ಇಟ್ಟಿರೋಂಥ.
ಇದೆಲ್ಲ ಗುಹೆ ಆಕಾರದಲ್ಲಿ ಇದೆಯಲ್ಲ, ಏನ್ ಕಾನ್ಸೆಪ್ಟ್ ಇದು?
ಇದೆಲ್ಲ ಏನಪ್ಪ ಅಂತಂದರೆ ಪ್ರಕೃತಿಯ ಮಡಿಲಿನಲ್ಲಿ ಏಳು ಮತ್ತೊಬ್ಬರು ನಾವು ನವದುರ್ಗೆಯಲ್ಲಿ ಹೋದಾಗ, ನವದುರ್ಗೆಯಲ್ಲಿ ನಾವು ನವರಾತ್ರಿ ಒಳಗಡೆ ನವದುರ್ಗೆಯರನ್ನ ನಾವು ಪೂಜೆ ಮಾಡೋ ಸಂದರ್ಭದಲ್ಲಿ ಪ್ರಕೃತಿ ವನದೇವತೆ ಅಂತ ನಾವು ಪೂಜೆ ಮಾಡ್ತೀವಿ ಒಂದಿನ. ಅಂದರೆ ಅವಳು ಪ್ರಕೃತಿಯ ಮಡಿಲಿನಲ್ಲಿ ಪ್ರ ಕುಂತವಳೆ. ಅಂದರೆ ನೋಡಿ, ಕೃತಕವಾಗಿ ನಿರ್ಮಾಣ ಮಾಡಿರುವಂಥ ಬೆಟ್ಟ, ಕೃತಕವಾಗಿ ನಿರ್ಮಾಣ ಮಾಡಿರೋ ಬೆಟ್ಟದಲ್ಲಿ ಶಿಸ್ ಸಸಿಗಳು, ಗಿಡಗಳು, ಅಲ್ಲಲ್ಲೇ ಒಂದೊಂದು ಥರ ಮರಗಳ ಒಂದು ಪ್ರಕೃತಿಯ ಒಂದು ತೋರಿಸಿರೋಂಥದ್ದು, ಆ ಥರ ಇರುವಂಥದ್ದು. ಮತ್ತು ಒಳಗಡೆ ಒಂದು ಮ್ಯೂಸಿಯಂ ನಡೀತಾ ಇದೆ, ಕೆಲಸ ನಡೀತಾ ಇದೆ ಇವಾಗ ಮ್ಯೂಸಿಯಂ ನಡೀತದೆ.
ಓ, ಓಕೆ.
ದಕ್ಷಿಣ ಏಷ್ಯಾದಲ್ಲೇ ಒಂದು ಮೊಟ್ಟ ಮೊದಲ ಬಾರಿಗೆ ನಡೀತಾರಂಥ ಒಂದು ವಿಶೇಷವಾದಂಥ ಒಂದು ಮ್ಯೂಸಿಯಂ.
ಓಕೆ.
ಆ ಮ್ಯೂಸಿಯಂ ಹೆಂಗಪ್ಪ ಅಂತಂದರೆ ನಮ್ಮಲ್ಲಿ ಸ್ವತಂತ್ರ ಪೂರ್ವ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಹಿಂದೆ ಇರೋಂಥ ನಮ್ಮ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆ ಕೊಟ್ಟಂಥವ್ರು ಈಗ ಕವಿಗಳಾಗ್ಬೋದು. ಈಗ ನಾವು ನೋಡ್ಬೋದು ಅಲ್ಲಿ ಕವಿಗಳು, ನಮ್ಮ ಕನ್ನಡದ ಕವಿಗಳು ರನ್ನ, ಪಂಪ, ಜನ್ನ, ಕುಮಾರವ್ಯಾಸ, ಆ ಕವಿಗಳು ಅವ್ರದ್ದೊಂಥರ ಒಂದು ಸ್ಟ್ಯಾಚ್ಯೂಗಳು. ಮತ್ತು ನಮ್ಮ ಮೈಸೂರು ಯದುವಂಶಸ್ಥರದು ಇಪ್ಪತ್ತೈದು ಜನ ಮಹಾರಾಜರು, ಒಬ್ಬರು ರಾಜಕುಮಾರ, ಆಮೇಲೆ ಶ್ರೀಕೃಷ್ಣ ದೇವರಾಯ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬಸವ ಬಸವಣ್ಣವರ ಅನುಭವ ಮಂಟಪ, ಇವ್ರದ್ದು ಎಲ್ರದ್ದು ಒಂದೊಂದು ಸ್ಟ್ಯಾಚ್ಯೂ ಇಟ್ಟು ಅವ್ರು ನಮ್ಮ ಸಮಾಜಕ್ಕೆ ಕುವೆಂಪು ಕುವೆಂಪು ಅಂತೀನಿ, ಕನಕದಾಸರು, ಪುರಂದರದಾಸರು, ಮತ್ತು ಕೆಂಪೇಗೌಡರು, ಈ ಥರ ಎಲ್ಲರೂ ದಾಸ ಪರಂಪರೆ ಆಗ್ಬೋದು, ಸ್ವತಂತ್ರ ಹೋರಾಟಗಾರರಾಗ್ಬೋದು, ಸಂಗೊಳ್ಳಿ ರಾಯಣ್ಣ, ಎಲ್ಲರದ್ದು ಒಂದೊಂದು ಸ್ಟ್ಯಾಚ್ಯೂ ಇಟ್ಟು ಅವ್ರದ್ದು ಎಲ್ಲರೂ ಯಾವ ರೀತಿಲಿ ಅವ್ರೆ ಅಂತ ಒಂದು ತೋರಿಸುವಂಥದ್ದು ಒಂದು ಕಾನ್ಸೆಪ್ಟು. ಯಾಕೆಂದರೆ ಧಾರ್ಮಿಕವಾಗಿ ಒಂದು ಮಗು ಕ್ಷೇತ್ರಕ್ಕೆ ಬರಬೇಕಾದ್ರೆ ಶೈಕ್ಷಣಿಕವಾಗಿ ಮಗುಗೆ ಒಂದು ಗೊತ್ತಾಗಬೇಕು. ಯಾಕೆಂದರೆ ಮುಂದಿನ ಪೀಳಿಗೆಗೆ ಈಗ ನಾವು ಏನಾಗದೆ ಅಂದರೆ ಹಿಂದಿನವರೆಲ್ಲ ನಾವು ಮರ್ತು ಬಿಡ್ತಾವೆ. ಆ ಮರ್ತು ಬಿಡ್ತಾ ಇರೋದ್ರಿಂದ ಆ ಮಗುಗೆ ಒಂದು ಗೊತ್ತಾಗಬೇಕು ಏನಿಲ್ಲಿ ನಡೀತಾ ಇದೆ, ಧಾರ್ಮಿಕವಾಗಿ ಹೋದೆ ಕ್ಷೇತ್ರಕ್ಕೆ, ಶೈಕ್ಷಣಿಕವಾಗಿ ನಾನು ಏನು ಪಡ್ಕೊಬಂದೆ ಅಂತಂತ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾರಂಥದ್ದು.
Okay, super, great concept. ಅದ್ರ ಜೊತೆಗೆ ಯಾವುದೇ ಒಂದು ದೇವಾಲಯಕ್ಕೆ ಬಂದರೆ, ಗುಡಿ ಗೋಪುರಗಳಿಗೆ ಬಂದರೆ ನಾವು ಕರ್ನಾಟಕ ಮ್ಯಾಪ್ ನೋಡಲ್ಲ, ಅದ್ರ ಜೊತೆಗೆ ಇಂಡಿಯಾ ಮ್ಯಾಪ್ ನೋಡಲ್ಲ. ಆದರೆ ನೀವು ಚಾಮುಂಡಿ ವಿಗ್ರಹದ ಮುಂದೆನೆ ನಮ್ಮ ಕ ಕರುನಾಡಿನ ಮ್ಯಾಪನ್ನು ಬರೆದಿದ್ದೀರಾ. ಅದ್ರ ಜೊತೆಗೆ ಭಾರತದ ಭೂಪಟ ರಾರಾಜಿಸ್ತಾ ಇದೆ.
ನಮಗೇನು ಅಂತಂದರೆ ಇವತ್ತು ತಾಯಿ ಅಂದರೆ ನಮ್ಮ ನಾಡಿನ ಅಧಿದೇವತೆ ಅಂತೀವಿ. ನಮ್ಮ ನಾಡು ಯಾವುದು? ಕರ್ನಾಟಕ. ಕರ್ನಾಟಕ ಮತ್ತು ಸನಾತನ ಧರ್ಮ, ಹಿಂದೂ ಧರ್ಮ. ಸನಾತನ ಧರ್ಮ ಹಿಂದೂ ಧರ್ಮದಲ್ಲಿ ನಮಗೇನಂದರೆ ನಮ್ಮ ಇಂಡಿಯಾ ಇಂಡಿಯಾ ನಮ್ಮದು ಒಂದು ಭೂಪಟ. ನಾವೇನಾಗ್ತದೆ ಅಂದರೆ ನಾವು ಮೊದಲು ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಮಾತೃಭಾಷೆಗೆ ನಾವು ಬಹಳ ಆದ್ಯತೆ ಕೊಡಬೇಕು. ಇದು ಪ್ರತಿನಿತ್ಯ ರಾತ್ರಿ ಹೊತ್ತು ನೀರಿನ ಜರಿ ಬರ್ತದೆ, ನೀರಿನ ಫೌಂಟೇನ್ ಇದೆಲ್ಲ.
ವಾವ್.
ಆವಾಗ ಕರ್ನಾ ಇದು ಪೂರ್ತಿ ಇದು ಕರ್ನಾಟಕ ಮ್ಯಾಪು. ಇದರಲ್ಲಿ ಕರ್ನಾಟಕದ ಒಂದು ಮ್ಯಾಪ್ ಒಳಗಡೆ ಕರ್ನಾಟಕದ ಬಾವುಟನೂ ಮೂಡುವಂಥದ್ದು ಆಗ್ತದೆ ರಾತ್ರಿ ಹೊತ್ತು, ನೈಟು.
ಓ ಹೌದಾ? ಓಕೆ.
ಕರ್ನಾಟಕದ ಮ್ಯಾಪು ಜೊತೆ ಒಳಗಡೆ ಕರ್ನಾಟಕದ ಬಾವುಟನೂ ಇದಾಗ್ತದೆ.
ಹಾಂ ಹಾಂ.
ಅದು ಇಂಡಿಯಾ ಬಾ ಮ್ಯಾಪು. ಇಂಡಿಯಾ ಮ್ಯಾ ಮ್ಯಾಪಲ್ಲಿ ಇಂಡಿಯಾ ಬಾವುಟ ಬರುವಂಥದ್ದು, ನೀರಿನ ಜರಿ ಬರ್ತಾ ಇರ್ತದೆ, ನೀರಿನ ಜರಿ ಒಳಗಡೆ ಇಂಡಿಯಾ ಮ್ಯಾಪ್ ಬರ್ತಾ ಇರ್ತದೆ. ಆ ಥರ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿ ಮಾಡಿರುವಂಥದ್ದು.
ಓ, ಹಾಗಾದ್ರೆ ಫುಲ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇರುತ್ತೆ.
ಕಲರ್ಫುಲ್ ನೈಟ್ ಹೊತ್ತು ತುಂಬ ಚೆನ್ನಾಗಿ ವಿಶೇಷವಾಗಿ ಕಾಣುವಂಥದ್ದು.
ಆದ್ರೆ ನೀವು ಹೇಳ್ದಂಗೆ ಮಕ್ಳಿಗೆ ಇಲ್ಲಿಗೆ ಬಂದ ಕ್ಷೇತ್ರಕ್ಕೆ ಬಂದ್ರೆ ಧಾರ್ಮಿಕ ಇಲ್ಲನೆ ಜೊತೆಗೆ ಶೈಕ್ಷಣಿಕನೂ ವ್ಯವಸ್ಥೆನೂ ಕೂಡ ಸುಧಾರಣೆ ಆಗುತ್ತೆ.
ಹೌದು,
ನಮ್ಮ ಇಂಡಿಯಾ ಮ್ಯಾಪ್ ಬಗ್ಗೆ ತಿಳ್ಕೊಳ್ತಾರೆ, ಭಾರತ ಮ್ಯಾಪ್ ಬಗ್ಗೆ ತಿಳ್ಕೊಳ್ತಾರೆ.
ಅಂದರೆ ಬಂದೇಟ್ಗೆ ಅವ್ರು ಅಲ್ಲಿಂದ ಬರ್ತಾವ್ರೆ ಅಂದರೆ ನಮ್ಮ ದೇಶ ನಮ್ಮ ರಾಜ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು.
ಹೌದು.
ಯಾಕೆ ಓ ಇಂಡಿಯಾ ಮ್ಯಾಪ್ ಮಾಡ್ಕೋರು ಯಾಕಪ್ಪ, ಕರ್ನಾಟಕ ಮ್ಯಾಪ್ ಮಾಡ್ಕೋರು ಯಾಕಪ್ಪ ಅಂತ ಅನ್ಬೇಕು. ನಮ್ಮ ದೇಶ ನಮ್ಮ ರಾಜ್ಯ ಅನ್ನೋದು ಅವ್ರಿಗೆ ಮನಸ್ಥಿತಿಗೆ ಬರಬೇಕು, ನಾವು ಇದು ಅರ್ಥ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಬೇಕು ಅಂತ.
ಓಕೆ, ಅಲ್ಲಲ್ಲಿ ಮತ್ತೆ ವಿಗ್ರಹಗಳನ್ನ ನೋಡ್ತೀವಲ್ಲ, ಏನೇ ಇದ್ರ ವಿಶೇಷತೆ?
ಇವೆಲ್ಲ ಅಂದರೆ ವಿಷ್ಣುವಿನ ದಶಾವತಾರ. ಒಟ್ಟು ಹತ್
ಹೋಗಿ ಆ ಕಡೆ ಹೋಗಿ ಮಕ್ಳ.
ಹತ್ತು ಅವತಾರಗಳಿವೆ. ವಿಷ್ಣುವಿನ ದಶ ದಶಾವತಾರವೇ, ಹತ್ತು ಅವತಾರಗಳಿವೆ. ಅಂದರೆ ಒಬ್ಬ ಭಕ್ತ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಹತ್ಕ ಮೆಟ್ಲು ಹತ್ತಿ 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 ಬರ್ತಾ ಇರ್ಬೇಕಾದ್ರೆ ಅವ್ರು ಸುಮ್ಮನೆ ಹೋಗೋಕ್ಕಿಲ್ಲ, ಏನೋ ನಿಂತ್ಕೊಂಡು ಏನೋ ಉದಾಸೀನ ಹೋಗೋಕ್ಕಿಲ್ಲ. ಪ್ರತಿಯೊಂದು ಜಾಗದಲ್ಲಿ ಅವ್ರದ್ದು ಭಕ್ತಿ ಅನ್ನೋದು ತೋರಿಸ್ಬೇಕು. ಓ ಇದು ಇದೇನು, ಇದ್ಯಾಕೆ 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 ಅಂತ. ಆ ವ್ಯಕ್ತಿ ಕ್ಷೇತ್ರಕ್ಕೆ ಬರ್ತಾವ್ರೆ ಅಂದರೆ ಯಾವುದೋ ಒಂದು ಸಂದರ್ಭದಲ್ಲಿ ನೋವು ಅನುಭವಿಸ್ತಾ ಇರ್ತಾರೆ. ಆ ನೋವು ಅನುಭವಿಸ್ತಾ ಇರ್ಬೇಕಾದ್ರೆ ಯಾವ್ದಾರ ಒಂದು ಕ್ಷಣ ಮಾತ್ರದಲ್ಲಾರ ಅವ್ರಿಗೆ ಆ ಕಷ್ಟ ಪರಿಹಾರ ಆಗಬೇಕು. ಆ ಕಷ್ಟ ಪರಿಹಾರ ಆಗಿ ಅವ್ರಿಗೆ ಒಂದು ಒಳಿತು ಕಾಣಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕಡೆಯಿಂದ ವಿಷ್ಣುವಿನ ದಶಾವತಾರ ಐದು, ಇಳಿಬೇಕಾದ್ರೆ ಒಂದು ಐದು ದೇವತೆಗಳ ಕೂ ದೇವರುಗಳ ಕೂರಿಸಿರುವಂಥದ್ದು.
ಸೂಪರ್. ಎಷ್ಟು ದಿನ ಆಯ್ತು ಈ ಸ್ಟ್ಯಾಚ್ಯೂ ರೆಡಿ ಮಾಡ್ಲಿಕ್ಕೆ?
ಈ ಸ್ಟ್ಯಾಚ್ಯೂ ರೆಡಿ ಮಾಡೋಕ್ಕೆ ಮೂರು ವರ್ಷಗಳ ಕಾಲ ನಿರಂತರವಾಗಿ ಪರಿಶ್ರಮ ತಗೊಂಡದ್ದು.
ಅಮ್ಮನವರ ವಿಗ್ರಹನ ರೆಡಿ ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಂಡ್ಕೊಳ್ತಾ?
ಅಮ್ಮನವರ ವಿಗ್ರಹ ರೆಡಿ ಮಾಡಲಿಕ್ಕೆ ಪರಿಪೂರ್ಣವಾಗಿ ಮೂರು ವರ್ಷಗಳಾಯಿತು.
ಹ್ಮ್.
ಈ ಮೂರು ವರ್ಷಗಳಂದರೆ ಅಂದರೆ ಎಲ್ಲ ಕೆಲಸ ಇಲ್ಲೇ ನಡೆದದ್ದು, ಬೇರೆ ಹೊರಗಡೆ ಎಲ್ಲೂ ನಡೆದದಲ್ಲ, ಇದೇ ಜಾಗದಲ್ಲಿ ನಡೆದಂಥದ್ದು, ಇಲ್ಲೇ ಪರಿಪೂರ್ಣಕ್ಕೆ ಮುಕ್ತಾಯ ಆದಂಥದ್ದು.
ಪ್ರತಿಷ್ಠಾಪನೆ ಮಾಡಿ ಎಷ್ಟು ವರ್ಷ ಆಯ್ತು?
ಪ್ರತಿಷ್ಠಾಪನೆ ಮಾಡಿ ಎರಡು ವರ್ಷಗಳ ಕಾಲ ಮುಗಿತಾ ಐತೆ. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಎಂಟನೇ ತಾರೀಕು ಮಾಡಿರೋಂಥದ್ದು. ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಸುಮ್ಮನೆ ಪ್ರತಿಷ್ಠಾಪನೆ ಮಾಡಿ ಇದೊಂದು ದೊಡ್ಡ ಮಟ್ಟದ ಒಂದು ವಿಗ್ರಹ ಮಾಡಿ ನಿಲ್ಲಿಸ್ಬಿಟ್ಟಿಲ್ಲ. ಇದ್ರ ಕೆಳಗಡೆ ಎರಡು ಪಾದಗಳ ಮಧ್ಯದಲ್ಲಿ ಒಂದು ಎರಡಡಿ ಅಗಲ ಎರಡಡಿ ನಾಟು ಒಳಗಡೆ ಒಂದು ಗುಂಡಿ ತೆಗ್ದು ಆ ಗುಂಡಿ ಒಳಗಡೆ ಸಪ್ತ ನದಿಗಳ ನೀರು, ಸಪ್ತ ಸರೋವರಗಳ ನೀರು, ಸಪ್ತ ನದಿಗಳ ಉಗಮಸ್ಥಾನ ನೀರು, ಆಮೇಲೆ ಹಲವಾರು ಗಿಡಮೂಲಿಕೆ ವಸ್ತುಗಳು, ಮತ್ತು ಇದೆಲ್ಲ ಆದಮೇಲೆ ಸರಿಸುಮಾರು ಎಪ್ಪತ್ತೇಳು ಪುಣ್ಯಕ್ಷೇತ್ರಗಳ ನೀರುಗಳನ್ನು ತಂದು ಎಲ್ಲನೂ ಒಳಗಡೆ ಕೂರಿಸಿ ಅದ್ರ ಮೇಲೆ ದೇವಿ ಪ್ರತಿಷ್ಠೆ ಆಗಿರೋಂಥದ್ದು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಬಂದರೆ ಏನಪ್ಪ ಇದೊಂದು ದೊಡ್ಡ ಸ್ಟ್ಯಾಚ್ಯೂ ಮಾಡೋರೆ, ಪಂಚ ಸ್ಟ್ಯಾಚ್ಯೂ ಮಾಡೋರೆ, ಏನೋ ಕೈ ಮುಗಿಬೇಕೋ, ಸುಮ್ಮನೆ ಏನೋ ಒಂದು ಮಾಡೋರೆ ನಿಂತಿದ್ದು ಹೋಗಿದೆ ಅಂತ ಅನ್ನಕ್ಕಿಲ್ಲ. ಆ ದೇವಿಯ ಒಂದು ಎನರ್ಜಿ ಪವರ್ ಆ ವ್ಯಕ್ತಿಗೆ, ಆ ಭಕ್ತನಿಗೆ ಸಿಕ್ಕಬೇಕು. ಆ ಉದ್ದೇಶಕ್ಕೋಸ್ಕರ ಆ ಧಾರ್ಮಿಕವಾಗಿ ಏನು ಮಾಡಬೇಕೋ ಆ ರೀತಿ ಮಾಡಿರೋವಂಥದ್ದು.
ಯಾವ ಸಮಯದಲ್ಲಿ ಭಕ್ತರಿಗೆ ಅವಕಾಶ ಇರುತ್ತೆ ದಿನದಲ್ಲಿ?
ಪ್ರತಿನಿತ್ಯ ಅವಕಾಶ ಇರ್ತದೆ. ಅಂದರೆ ಪ್ರತಿನಿತ್ಯ ಸಾಯಂಕಾಲ ಆರೂವರೆಯಲ್ಲಿ ಒಂದು ಗಂಗಾರತಿ ಥರ ಏನು ನಮಗೆ ಗಂಗಾರತಿ ಥರ ಮಾಡ್ತಾರೆ. ಆ ಥರ ಒಂದು ಆರತಿ ನಡೀತದೆ ಪ್ರತಿನಿತ್ಯ ಸಾಯಂಕಾಲ ಆರೂವರೆಯಿಂದ ಏಳು ಗಂಟೆವರೆಗೂ ಆರತಿ ನಡೀತದೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಭಕ್ತರುಗಳಿಗೆ ನಾವೇನು ಮಾಡ್ತೀವಿ ಅಂದರೆ ಬಂದವರು ಎಲ್ಲರೂ ನಿಲ್ಲಿಸಿ ಸಂಕಲ್ಪ ಮಾಡಿಸಿ ಒಂದು ಪೂಜೆ ನಡೀತದೆ, ಆ ಮಹಾಪೂಜೆ ಥರ. ಆ ಮಹಾಪೂಜೆ ಎಲ್ಲ ಆದಮೇಲೆ ಅವ್ರಿಗೆ ಮಂತ್ರಾಕ್ಷತೆ ಕೊಡ್ತೀವಿ, ವಿಶೇಷವಾದಂಥ ಒಂದು ಮಂತ್ರಾಕ್ಷತೆ. ಆ ಮಂತ್ರಾಕ್ಷತೆ ಕೊಟ್ಟು ಆ ಮಂತ್ರಾಕ್ಷತೆ ಹಿಡ್ಕೊಂಡು ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕಿ ಅವರ ಆ ದೇವಿಯ ಪಾದದ ಮೇಲೆ ಹಾಕಿ ತಮ್ಮ ಹಣೆಯ ಬಲಪಾದದ ಬಲ ಹೆಬ್ಬೆರಳಿನ ಹಣೆ ತಮ್ಮ ಹಣೆನ ತೆಗ್ದು ಆ ಬಲಪಾದದ ಹೆಬ್ಬೆರಳಿಗೆ ಒತ್ತಬೇಕು. ಒತ್ತಿ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರೆ ಅವರ ಕಷ್ಟ ಕಾರ್ಪಣ್ಯಗಳು ದುಗುಣಗಳೆಲ್ಲ ನಿರ್ನಾಮ ಆಗ್ತವೆ ಅನ್ನೋದು ಒಂದು ಉದ್ದೇಶ. ಎಲ್ಲರೂ ಮುಟ್ಟಿ ಅವಕಾಶ ಮಾಡೋಕ್ಕೆ ಅವಕಾಶ ಕೊಡ್ತೀವಿ.
ಓಕೆ, ಬನ್ನಿ ದೇವರ ದರ್ಶನ ಮಾಡೋಣ. ವೀಕ್ಷಕರೇ, ವಿಶ್ವದ ಏಕೈಕ ಚಾಮುಂಡೇಶ್ವರಿ, ಅದರಲ್ಲೂ ಪಂಚಲೋಹದಿಂದ ನಿರ್ಮಾಣ ಮಾಡಿದಂಥ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ನಮ್ಮ ಕರ್ನಾಟಕದಲ್ಲೇ ಇದೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿರುವಂಥ Gowdagere ಎಂಬ ಪುಟ್ಟ ಗ್ರಾಮ ಇವಾಗ ಜಗತ್ ಪ್ರಸಿದ್ಧಿ ಆಗಿದೆ. ನೀವು ಈ ದೇವಾಲಯದ ದರ್ಶನ ಮಾಡಬೇಕು. ಇಲ್ಲಿಗೆ ಬಂದು ನೀವು ಭಕ್ತಾದಿಗಳೆಲ್ಲ ನಿಮ್ಮ ಕಷ್ಟಗಳೆಲ್ಲ ಹೇಳ್ಕೊಳ್ಬೇಕು ಮತ್ತು ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಬರಬೇಕು ಅಂತ ಹೇಳಿದ್ರೆ ಈ ದೇವಾಲಯದ ಅಡ್ರೆಸ್ ಹಾಗೂ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಂಬರ್ ಕೂಡ ಸ್ಕ್ರಾಲಿಂಗ್ ಆಗ್ತಾ ಇದೆ. ಎಲ್ಲರೂ ಮುಕ್ತವಾಗಿ ಕಾಂಟ್ಯಾಕ್ಟ್ ಮಾಡಿ ಈ ದೇವಾಲಯ ದರ್ಶನ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.